ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ,
ಸಾಧು ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ದೂರ ದುರ್ಜನರ ಸಂಘವು ಬಚ್ಚಲ ಮೋರಿಯಂತೆ ಸರ್ವಜ್ಞ.
ಹೌದ್ ಹೌದಿಪ್ಪ.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಹೇಳ್ತಾರ.
ಏನ್ ಹೇಳ್ಯಾರಿಪ್ಪ ಮಾತ?
ಅನುಭವಿಗಳ ಸಂಘ ಮಾಡಿದ್ರ ನಾಲ್ಕು ಒಳ್ಳೆ ಮಾತು ಸಿಗ್ತಾವ.
ಹಾ, ಹಾ.
ಅಜ್ಞಾನಿಗಳ ಮಾತಾಡಕತ್ತಾವಪ್ಪ ಅಂದ್ರ ಅಲ್ಲಿ ಜಗಳಕ್ಕ ಮೂಲ ಅದ ಅಂತ ಹೇಳ್ತಾರ ಅವ್ರು.
ಹೌದಾ? ಆಯಿ ಮುತ್ತನ ಸಂಘ ಮಾಡಿದ್ರ ಅಲ್ಲಿ ಬ್ಯಾರೆ ಸಿಗ್ತದ.
ಆಯಿ ಮುತ್ತಿನ ಸಂಘ?
ಹಾ ಹಾ.
ನಿಂದೆಂತದು?
ಆಯಿದೊಂದು ನಮ್ನಿ ಒಳಗೆ ಇರ್ತದ, ಮುತ್ತನೊಂದು ನಮ್ನಿ ಒಳಗೆ ಇರ್ತಿರ್ತದ.
ಏ ಹುಚ್ಚೋಳಿ ಮಗನ, ಏನದು?
ತಲಿ ತಲಿ.
ಹಂಗ ಹೇಳಿ ಮಾತಾಡು.
ತಲಿ ತಲಿರಿ.
ಹೌದು.
ಆಯ್ದೊಂದು ನಮ್ನಿ ಹೆಂಗ ಇರ್ತದ ಕೇಳು.
ಹೆಂಗ ಹೆಂಗ?
ಆಯ್ದು ಹಿಂಗ ಹಿಂಗ ಮಾಡ್ತದ.
ತಲಿ ಆಯ್ದು ಹಿಂಗ ಹಿಂಗ ಮಾಡ್ತದ, ಮುತ್ತಂದು?
ಮುತ್ತನ್ ಕಿಂಗ ಕಿಂಗ ಮಾಡ್ತದ.
ಬಸ್ಸು. ಇದ್ರಾಗ ಒಂದು ಸಂಶಯ ಅದ ನನಗ.
ಹೆಂಗ್ರಿಪ್ಪ?
ಆಯ್ದ ಯಾಕೆ ಹಿಂಗ ಹಿಂಗ ಮಾಡ್ತದ, ಮುತ್ತಂದ ಯಾಕೆ ಹಿಂಗ ಹಿಂಗ ಮಾಡ್ತದ?
ಏ ಮುದೋಡೆ, ಅಲ್ಲ ಮುದೋಡೆ.
ಮುದುಕಿ ಮುದುಕಿ ಚೀರ್ಲಕತ್ತದ.
ಆಯಿ ಹೇಳ್ತಾಳ ಮುದುಕಗ.
ಏನತ್ತ?
ಹೇಳ್ತಾಳಲ್ಲ ಮಾವ.
ಏನಂತ ಹೇಳ್ತಾಳ?
ಏ ಮುದುಡೆ ಅಲ್ಲ ಮುದುಡೆ, ಹರದಕ್ಕೆಲ್ಲ ಹಾರಾಡಿದ್ದಿದ್ದೆ, ಹೊಡಿತಿದ್ದೆ, ಬೊಬ್ಬಡಿ ತವ್ರ ಮನೆಗೆ ಹೋಗಿ ಹಚ್ಚಿ ಬರ್ತೀನಿ ಹತ್ತಿದ್ದಿ ಕರೆ.
ಆದ್ರೆ ಈಗ?
ಆಗಿನ ಶಕ್ತಿ ಏನಾರ ಐತನು? ಬಾ ಬಾ ಬಾ.
ಮುದುಕಿ ಏನ್ ಹೇಳ್ತದ?
ಏ ಮುದುಕಿ,
ಬತ್ತಿದಕ್ಕ ಶೆಟ್ಟ.
ಹರದಕ್ಕೆಲ್ಲ ಹಾರಾಡಿ ನಟ್ಟು ಪವರ್ ಇತ್ತು.
ಈಗ ಈಗ
ಆಗಿನ ಕಾಲದಾಗ ಪವರ್ ಇತ್ತು, ಈಗ ಏನು ನನ್ನ ಬಳಿ ಉಳಿದಿಲ್ಲ, ಉಳಿದಿಲ್ಲ. ಹೆಂಗ ಬರ್ತಾವ ಕೂಗ, ಸಣ್ಣ ಸಂದಿಗೆ ಕೂಗು ಹೊರಸ್ಬೇಕು, ಕುತ್ತಂತರು ತಲೆಗಿಲ್ಲದ ಕೆಟ್ಟ ಕೂಗು.
ಏ ಗಪ್.
ಮತ್ತೆ ಹೇಳ್ಬೇಕು.
ಕೆಟ್ಟ ಸಂಗಟ.
ಪಟ್ಟು ಉರಿತದ. ಗಜ್ಜಿ ಗಜ್ಜಿ ಗಜ್ಜಿಗೊಮ್ಮ ಮುದ ಅನಿಸ್ತೀನಿ ಇವನಿಗೆ. ಗಜ್ಜಿ ಗಜ್ಜಿಗೊಮ್ಮ ಮುದ ಉದ.
ಹೆಂಗ?
ಗಜ್ಜಿಗೊಮ್ಮ ಮುದ ಇವನಿಗೆ, ಗಜ್ಜಿಗೊಮ್ಮ ಮುದ.
ನನ್ನ ಜೋಡಿ ಬಂದ್ ಬಂದ್ ಇವನಿಗೂ ಪಕ್ಕ ಸಾಲಿಗ್ಯದ್ರಿ ಅದು.
ಅಲ್ಲ, ಹಾಡು ಪುಂಡೋನ ಚಂದ ಹಾಡಕತ್ತಾನ, ಬಾಗೋನ ಚಂದ ಹಾಡಕತ್ತಾನ. ನಮ್ಮ ಮನ್ಯಾಗ ಹುಡುಗಿಯರು ಹೊಡಿತಾರ, ಸಣ್ಣ ಹುಡುಗರು ಪೈಪಿಟ್ಟು ಏನಿದ್ದ ತೀರ್ಸೋ ಇವತ್ತು ನಿನ್ನ ಬಲಿ ಪವರ. ಆಡಿದ್ರ ಮಾತಾಡಿದ್ರ ಮುಂದಿನ ಸಲ ಬಂದ್ರ ದೇವರಿಬ್ಬರಿಗೆ ಬಸ್ಸು ಬತ್ತು ಕಲ್ಯಾಣ ಹುಡುಗ ಬತ್ತಂತೇಳಿ ನೆದರು ಮಾಡ್ಬೇಕು. ನಮ್ಮ ತೆಂಗಿನಕಾಯಿ ಇಳುವಿ ಬಾಯಿ ಸದ ತೇಜಿ ಬಿಟ್ಟು ತಳಗಿಳಿತೀನಿ. ನನ್ನ ಹಿಂದೆ ಎಷ್ಟು ಮಂದಿ ಬೆನ್ನ ಹತ್ತರ, ನಿನ್ನ ಹಿಂದೆ ಎಷ್ಟು ಮಂದಿ ಬೆನ್ನ ಹತ್ತರ ನೋಡೋಣ ಕೆಪಾಸಿಟಿ. ನಾ ರೊಕ್ಕ ಆಸೆ ಮಾಡ್ದವಲ್ಲ, ಗೆಳತನ, ನಾನು ಗೆಳತನ ಬೇಕು ನನಗೆ, ಗೆಳೆಯರು ಬೇಕು, ಗೆಳೆಯರು. ರೊಕ್ಕ ಹೋಗ್ತೈತಿ, ಬರ್ತೈತಿ.
ಅದಕ್ಕ ಇರ್ಲಿ. ಯಾಕಪ್ಪ ಅಂತಂದ್ರ
ಲೈಟ್ ಹಾಕಿದ್ರು 9 ತನಕ ಬಿತ್ತಿದು.
ಲೈಟ್ ಬೇಡ ತೆಗಿರಿ, ಅಲ್ಲಿ ಕ್ಯಾಮ್ರಾದ ತೊಂದ್ರೆ ಅಲ್ಲ ಆತದತ್ತ.
ಹಂಗೆ ತೆಗಿರಿ ಹೋಗಾಗ.
ಅನ್ಕತನ ಏನ, ಯಾಕಂದ್ರೆ ಬೆಳದಿಂಗಳದ.
ಹೋಗಾಗ ಹಚ್ಚಕತ್ರಿ ಬೆಂಕಿ, ಈಗ ಬೇಡ.
ಏಯ್ ಮಗನ, ಹಂಗ ಅನಬೇಡ.
ಓ ಖುಷಿ. ಹಾ, ಟೀಕ್ ಅದ ಬಾರಿ.
ಯಾಕಪ್ಪ ಅಂತಂದ್ರ ವಿಷಯಗಳ ಮಾತಾಡ್ಲಕ್ಕಂತ್ರು ಇಲ್ಲಿ ಏನು ಇಲ್ರಿ.
ಯಾಕ? ಇಲ್ಲ ಇಲ್ಲ ಇಲ್ಲ.
ಅಣ್ಣಾಜಿ ಅವ್ರು ಯಾವ ವಿಷಯಕ್ಕ ಸುಮ್ಮ ಸನಿ ಹಾಯುದಲ್ಲ, ದಾರಿಗೂ ಬರ್ಲಿಲ್ಲ ಅವರು.
ಹೇಳಿದ್ರು.
ಅವ್ರು ಹೇಳ್ಯಾರ.
ಹಾ ಹಾ.
ಅದಕ್ಕ ಪುಂಡು ಅಣ್ಣ ಅವ್ರ, ನಿಮಗೊಂದು ಮಾತು ಹೇಳೋದದ.
ಓ. ಬಾಗಲ ಮುಚ್ಚ್ರಿ, ಟಿವಿ ಹಚ್ಚ್ರಿ, ಮಚ್ಚರ್ ಬರೋ ಟೈಮ್.
ಏಯ್ ಮಗನ,
ಖುಷಿಗೋ.
ಏನೇ ಮಾತಾಡ್ರಿ, ಖರೆ ಇನ್ನೊಬ್ಬರಿಗೆ ಧಕ್ಕಿ ಬಂದಿರಬಾರ್ದು ಅಂತ ಮಾತು ಮಾತಾಡ್ರಿ.
ಏನ ಮಾತಾಡ್ರಿ, ಹೌದು, ಏನ್ ಅಡ್ಡಿಲ್ಲ ಮಾತು ಚಂದ ಮಾತಾಡ್ತಾರ.
ಹೌದಿಲ್ಲ?
ಹೌದು ಹೌದು.
ನೀವು ಉತ್ತಮ ಕಲಾವಿದರದೇರಿ, ಆದ್ರ ಉತ್ತಮರಾಗೇ ಉಳಿರಿ.
ಹಾ, ಉತ್ತಮರಾಗಿ.
ಹಾ, ಉತ್ತಮ ಕಲಾವಿದರು ಉತ್ತಮರಾಗೇ ಉಳಿಬೇಕು. ಯಾಕಪ್ಪ ಅಂತಂದ್ರ ಸ್ವಲ್ಪ ಪರಕಿಗೆ ಬಿತ್ತಂದ್ರ ಕೆಲಸ ಬಾಳ ಗದ್ದಲ ಹಿಡಿತಾವ.
ಹೌದು ಹೌದು. ಯಾಕ? ಹಾ ಹಾ. ಏ ಜಾತ್ರೆ ಬಹಳ ಬಿರ್ಸಾಗಂಗ್ ಕಾಣ್ತದಪ್ಪ ಇಲ್ಲಿ.
ಏ ಬಾಳ ಅಡ್ಮುಟ್ ಆಗ್ತದ.
ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನಾನೇ.
ಏನ್ ಬೇಕು, ಏನ್ ಬೇಕು?
ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನಾನೇ.
ಹೌದು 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 ಹೌದು. ಎಂತ ರೀ ಶಬ್ಬಾಷ್ ಮಗನ, ಉಂಡ ಬಂಗಾರ ಹೊಟ್ಟೆ.
ಕ್ಯಾಬಿ ಕುಚಿ ಬಿ ನಕೋ.
ಇವನವನು ಇಂಥವ್ರು ಇದ್ರ 10 ಹೆಣ್ಣು ಹಾಡಿದ್ರೆ ಹೊಟ್ಟೆ ಬ್ಯಾಸರಿಲ್ಲ. ಮುಂದೆಪ್ಪ ಮುಂದ.
ಮಾರುತಿ ಕಾರ ಮೊದಲ ಬಿಲ್ಡಿಂಗ ನಿನ್ನ ಮಗಳ ಮಾರಾಣಿ. ಮಾರುತಿ ಕಾರ ಮೊದಲ ಬಿಲ್ಡಿಂಗು ನಿನ್ನ ಮಗಳು ಮಾರಾಣಿ.
ಕುತ್ತಿಗೆಗೆ ಹಗ್ಗನ ತಂದೆಲೋ ಇಬ್ಬರಿಗೆ ಬಿಸಿ.
ಮತ್ತ ಹುಂಡ ಬಂಗಾರ ಏನು ಬ್ಯಾಡ ಅಂತೇಳಿನ್ರಿ.
ಉಂಡ ಬಂಗಾರ ಬ್ಯಾಡತ್ತ, ಮಾರುತಿ ಕಾರತ್ತ, 6 ಮಜಲ ಬಿಲ್ಡಿಂಗ್ ಮಗನ. ಸುಮ್ಮ ಡೊಳ್ಳಿನ ಪದ ಹಾಡಿ ಹಾಡಿ ಅಟು ಇಟ್ಟು ರೊಕ್ಕ ಹೊಟ್ಟಿಗೆ ಹೋಲಕತ್ತದ.
ಹಾ ಹಾ.
ನಿನಗೆಲ್ಲಿ 6 ಮಜಲ ಬಿಲ್ಡಿಂಗ್ ಮಾರುತಿ ಕಾರು?
ಊರ್ದಂಡ 3 ಎಕರೆ ಮಡ್ಡಿ ಅದನ್ನ ಮಾರು.
ನೀ ನಾಳೆದಿಂದ ಏನ್ ನಮ್ಮ ಮ್ಯಾಳಿಗೆ ಬರೋದೇ ಬೇಡ, ಬಿಟ್ಬಿಡು.
ಏ ಅಳಿಯ ಪಂಡಿತ ಬರಿಲಾಕ ಬರುದಿಲ್ಲ ಬುದ್ಧಿ ನಾಯಿ ಕುಣ್ಣಿ.
ನೀ ಗಡಿನೇ ಹಂಗಿದಿ.
ಮ್ಯಾಟ್ರಿಕ ಕಲತ ಹುಡುಗ ಬ್ಯಾಟ್ರಿ ಹಿಡಿಲಕ್ಕ ಬರ್ಲಿಲ್ರಿ ಕೈಯಾಗ. ಗಜ್ಜಿ ಗಜ್ಜಿಗೆ ಒಮ್ಮ ಉದ ಉದ ಅಂದು.
ಹೌದು ಹೌದು ಹೌದು. ಏನು ರಾಗ, ಏನು ರಚನಾ.
ನೋಡಿ ನಿಮ್ಮ ಹೌದ್ರಿ ಹೆಂಗ್ ಕೂತಾರ ನೋಡು.
ಇರ್ಲಿ, ಯಾಕಪ್ಪ ಅಂತಂದ್ರ ಇನ್ನ ಹೆಚ್ಚಿಗೆ ಏನು ಮಾತಾಡ್ಲಾರ್ದನೆ ನಾಲ್ಕು ನುಡಿ ಚಾಲ ಹಾಡಿ
ಯಾಕ? ಹಾ ಹೌದು. ನಾಲ್ಕು ನುಡಿ ಚಾಲ್ ಹಾಡಿ
ನಮ್ಮ ಅಣ್ಣಾಜಿ ಅವರಿಗೆ ಪಾಳೆ ಹೊಕ್ಕದ.
ಹೌದು
ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.
ಹೌದು ಹೌದು. ಹಾ, ಜಾನಪದ ಹೊಸವು ಡಬ್ಬಿಂಗ ಹಾಡಮ್ಮು ಬ್ಯಾಡೋ ಮಂದಿ ಕೂತದ. ಹಾ.
ಶ್ರಾವಣ ತಿಂಗಳಾಗ.